ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಮಾನ್ವಿ ಪೊಲೀಸ್ ಇಲಾಖೆ ವತಿಯಿಂದ ನಡೆದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ತಹಸೀಲ್ದಾರ್ ರಾಜು ಪಿರಂಗಿ ಮಾತನಾಡಿ, ತಾಲೂಕಿನಲ್ಲಿ ಪಟ್ಟಣ ಸೇರಿದಂತೆ ಗ್ರಾಮಗಳಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಸಮುದಾಯಗಳವರ ಮೇಲೆ ದೌರ್ಜನ್ಯಗಳು ಹಾಗೂ ಅಸ್ಪೃಶ್ಯತೆ ಆಚರಣೆಗಳು ನಡೆಯದಂತೆ ತಡೆಯುವುದು ಹಾಗೂ ಅವರ ಕುಂದುಕೊರತೆಗಳನ್ನು ಆಲಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸುವ ಉದ್ದೇಶದಿಂದ ಸರ್ಕಾರದ ಸೂಚನೆಯಂತೆ ತಾಲೂಕು ಮಟ್ಟದಲ್ಲಿ ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಪಂಗಡ ವರ್ಗಗಳ ಕಲ್ಯಾಣ ಇಲಾಖೆ, ಪುರಸಭೆ, ಕಂದಾಯ ಇಲಾಖೆ ಸಹಯೋಗದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯನ್ನು ನಡೆಸಲಾಗುತ್ತಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಮುದಾಯದವರ ಅಭಿವೃದ್ಧಿಗಾಗಿ ಸರ್ಕಾರವು ವಿಶೇಷವಾಗಿ ಎಸ್ಸಿಟಿಪಿಎಸ್ ಅನುದಾನವನ್ನು ನೀಡಲಾಗುತ್ತಿದೆ. ಈ ಅನುದಾನದ ದುರುಪಯೋಗ ಮಾಡಿಕೊಂಡಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಸಮುದಾಯದವರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಭೆಗಳನ್ನು ನಡೆಸಲಾಗುವುದು ಎಂದು ತಿಳಿಸಿದರು.
ಇಲ್ಲಿ ಮುಖ್ಯವಾಗಿ ನಾವು ಚರ್ಚೆ ಮಾಡ್ತಕ್ಕಂಥ ವಿಷಯ ಏನಂತಂದರೆ, ಈ ಒಂದು ಜನಾಂಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರ ಮೇಲೆ ಆಗ್ತಕ್ಕಂಥ ಒಂದು ದೌರ್ಜನ್ಯಗಳು ಏನದವ, ಯಾವುದಾದ್ರೂ ಒಂದು ಊರುಗಳಲ್ಲಿ ಅವ್ರ ಮೇಲೆ ಆಗ್ತಕ್ಕಂಥ ಯಾವುದಾದ್ರೂ ಒಂದು ಅಸ್ಪೃಶ್ಯತೆ ನಿರ್ ಇದು ಮಾಡ್ತಕ್ಕಂಥದ್ದು, ಇನ್ನೊಂದು ಈ ಒಂದು ಪೊಲೀಸ್ ಸ್ಟೇಷನಲ್ಲಿ ಯಾರಾದರೂ ಕೇಸ್ಗಳ ದಾಖಲೆ ಮಾಡದೇ ಇದ್ದರೆ, ಈ ಥರ ನಮ್ಮ ಜನಾಂಗ ಏನಪ್ಪ ಅಂತಂದರೆ ಮೊನ್ನೆ ಒಂದು ಇಂಥ ಪ್ರಕರಣ ಆಯಿತು, ಅಲ್ಲಿ ಏನಪ್ಪ ಅಂದರೆ ಪೊಲೀಸರು ಬಂದು ಈ ಒಂದು ಪ್ರಕರಣ ದಾಖಲೆ ಮಾಡಬೇಕಾದ್ರೆ ಇವರು ತಗೊಳ್ಳಿಲ್ಲ, ಇಂಥ ನಮಗೇನಪ್ಪ ಅಂದರೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಇಂಥ ವಿಷಯಗಳನ್ನು ನಾವೇನಪ್ಪ ಅಂದರೆ ಇಲ್ಲಿ ಚರ್ಚೆ ಮಾಡ್ತಕ್ಕಂಥ ಒಂದು ವೇದಿಕೆ. ಸೊ ಇಲ್ಲಿ ಏನಾಗಿದೆ, ನಮ್ಮ ಎಲ್ಲ ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ಯುವ ಜನಾಂಗ ಕೂಡ ಇಲ್ಲಿ ಕೆಲವು ಅವರ ಸಮಸ್ಯೆಗಳನ್ನು ಕೂಡ ಇಲ್ಲಿ ತಗೊಂಬಂದರು, ಒಳ್ಳೆಯದು. ಅದನ್ನ ಯಾಕೆ ಇಲ್ಲಿ ತಂದ್ರಿ ಅಂತ ನಾವ್ಯಾರೂ ನಿಮಗೆ ಹೇಳಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಸಮಸ್ಯೆಗಳೇನಿಲ್ಲ ತಂದ್ರಿ, ಇವನ್ನ ಬರ್ಕೊಂಡಿವಿ ನಾವು, ನಮ್ಮ ಇಲಾಖೆಯನ್ನು ಬರ್ಕೊಂಡಿದ್ದಾರೆ, ನಾವು ಬರ್ಕೊಂಡಿವಿ. ಈಗ ಪ್ರಭುರಾಜ್ ಕೊಡ್ಲವ್ರು ಹೇಳ್ತಕ್ಕಂಥದ್ದು S C P T S C P, ಇದು ಪ್ರತಿ ತಿಂಗಳ ಕೂಡ ಅಧಿಕಾರಿಗಳ ಒಂದು ಸಭೆ ಆಗುತ್ತೆ. ಅದರಲ್ಲಿ ಮಾನ್ಯ ಶಾಸಕರಿರ್ತಾರೆ, ಚುನಾಯಿತ ಪ್ರತಿನಿಧಿಗಳಿರ್ತಾರೆ, ತಾಲೂಕಾ ಪಂಚಾಯತಿಯಿಂದ ಇರ್ತಕ್ಕಂಥ ಏನಾದರೂ ಇವತ್ತು ಬಾಡಿ ಇಲ್ಲ, ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಬಾಡಿ ಬಂದಾಗ ಅಲ್ಲಿ ಕೂಡ ಇದು ವಿಷಯಗಳ ಚರ್ಚೆ ಆಗ್ತದೆ. ಅಲ್ಲಿ ಯಾವ್ಯಾವ ಅನುದಾನ ಯಾವ್ಯಾವ ಕಾಮಗಾರಿಗಳಿಗೆ ಎಷ್ಟೆಷ್ಟು ಇಟ್ಟಿದೆ, ಎಲ್ಲೆಲ್ಲಿ ಖರ್ಚು ಮಾಡ್ತಾ ಇದ್ದಾರೆ, ಇದು ತಪ್ಪೇನಪ್ಪ ಅಂತಂದ್ರೆ ಈಗ ಇವತ್ತು ಇವರು ಈ ಒಂದು ಸಭೆ ಗಮನಕ್ಕೆ ತಂದರು. ಇಲ್ಲಿ ಎಸ್ ಎಸ್ ಟಿ ಜನನೇ ವಾಸ ಇಲ್ಲ ಅಂತಲ್ಲಿ ಏನಪ್ಪ ಅಂದ್ರೆ ಇವರು ಅನುದಾನವನ್ನ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತೇಳಿ ತಂದರು. ಈ ದುರ್ಬಳಕೆ ಆಗ್ತಕ್ಕಂಥ ಅನುದಾನ ಆ ಒಂದು ಸಭೆಯಲ್ಲಿ ಅವರು ತಾಲೂಕಾ ಪಂಚಾಯತಿ ಇ ಅವರು ಚರ್ಚೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಆ ಒಂದು ಪ್ರತಿ ತಿಂಗಳೇನು ಸಭೆ ಮಾಡ್ತಾರೆ, ಮೂರು ತಿಂಗಳಿಗೊಮ್ಮೆ ಅಲ್ಲಿ ಚರ್ಚೆ ಆಗುತ್ತೆ. ನಾವು ಕೂಡ ಬರ್ಕೊಂಡಿವಿ. ಮೊನ್ನೆ ಇವರು ಒಂದು ಹೋರಾಟ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ನಾವು ಅಲ್ಲಿ ಮಾತಾಡ್ತೀವಿ. ಸೊ ನಮ್ಮ ಸಮಾಜದ ಎಲ್ಲ ಬಾಂಧವರಲ್ಲಿ ನಾನು ಹೇಳೋದಿಷ್ಟೇ, ಈ ಒಂದು ಸಭೆಯಲ್ಲಿ ಇದು ಏನಪ್ಪ ಅಂದ್ರೆ ಅಸ್ಪೃಶ್ಯತೆಗೆ ಸಂಬಂಧಪಟ್ಟಂತೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗ ಆಗ್ತಕ್ಕಂಥ ಅನ್ಯಾಯಗಳು ಅಂದರೆ ಅವರಿಗೆ ಮೂಲಭೂತ ಸೌಕರ್ಯಗಳೇನಪ್ಪ ಅಂದ್ರೆ ಸಿಗ್ತಾ ಇಲ್ಲ ಊರುಗಳಲ್ಲಿ. ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ಇವನ್ನ ಸರಿಪಡಿಸ್ರಂತೆ ಅಂತ ತಾವೇನು ಹೇಳಿದ್ರಿ, ಆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೂಡ ಈ ಒಂದು ಸಭೆಗಳನ್ನು ನಾವು ಹಮ್ಮಿಕೊಳ್ಳಿಕ್ಕೆ ಏನಪ್ಪ ಅಂತಂದ್ರೆ.
ಮಾನ್ವಿ ಪೊಲೀಸ್ ಠಾಣೆಯ ಪಿಎಸ್ಐ ವೀರಭದ್ರಯ್ಯ ಹಿರೇಮಠ ಮಾತನಾಡಿ, ತಾಲೂಕಿನ ಕುರುಡಿ, ಪೋತ್ನಾಳ ಗ್ರಾಮಗಳಿಗೆ ಪೊಲೀಸ್ ಠಾಣೆಗೆ ಪ್ರಸ್ತಾವನೆ ಕೈಗೊಳ್ಳಲಾಗಿದ್ದು ಹಾಗೂ ಮಾನ್ವಿ ಪೊಲೀಸ್ ಠಾಣೆಗೆ ಸಿಬ್ಬಂದಿಗಳ ಕೊರತೆಯಾಗದಂತೆ ನೇಮಕಕ್ಕೆ ವರದಿ ನೀಡಲಾಗಿದೆ. ಪಟ್ಟಣದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಇಲಾಖೆಯ ವಸತಿ ನಿಲಯಗಳಲ್ಲಿನ ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಪ್ರತಿದಿನ ರಾತ್ರಿ ವೇಳೆ ವಸತಿ ನಿಲಯಗಳಿಗೆ ಗಸ್ತು ಕೈಗೊಳ್ಳಲಾಗುವುದು. ಪಟ್ಟಣದಲ್ಲಿ ಪುರಸಭೆ ವತಿಯಿಂದ ಆರು ಲಕ್ಷ ವೆಚ್ಚದಲ್ಲಿ ಹದಿನಾರು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ಪುರಸಭೆಯಿಂದ ನಲವತ್ತು ಲಕ್ಷ ವೆಚ್ಚದಲ್ಲಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಹೆಚ್ಚುವರಿಯಾಗಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವುದಕ್ಕೆ ಸಚಿವರು ಒಪ್ಪಿಗೆ ನೀಡಿದ್ದು, ಸಿಸಿ ಕ್ಯಾಮೆರಾಗಳನ್ನು ಹಾಕುವುದಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಮುದಾಯದವರು ತಮ್ಮ ದೂರುಗಳನ್ನು ಪೊಲೀಸ್ ಠಾಣೆಯಲ್ಲಿ ನೀಡಿದ್ದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಎಸ್ಸಿ ಟಿಪಿಎಸ್ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರುವುದು ಕಂಡುಬಂದಲ್ಲಿ ಪ್ರಕರಣವನ್ನು ದಾಖಲಿಸಲಾಗುವುದು ಎಂದು ತಿಳಿಸಿದರು.
ಮತ್ತು ಹಾಸ್ಟೆಲ್, ನಮ್ಮ ಹಾಸ್ಟೆಲ್ ಹೇಳಿದ್ರು, ಹಾಸ್ಟೆಲ್ಗೂ ಎಲ್ಲ ಮೊರಾರ್ಜಿ ಹಾಸ್ಟೆಲ್ ಸದಿಗೆ ನಮ್ಮ ಒನ್ ಒನ್ ಟು ಗಾಡಿಗೆ ನಾನು ರಾತ್ರಿ ಅಲ್ಲಿ ಮುಷ್ಟು ರೋಡ್ ಮೊರಾರ್ಜಿ ಹಾಸ್ಟೆಲ್ ಅಲ್ಲಿ ಸದ್ಯ ಭೇಟಿ ಕೂಡ ಕೇಳಿದ್ದೀನಿ. ಎಲ್ಲ ಹಾಸ್ಟೆಲ್ಗಳಿಗೂ ರಾತ್ರಿ ಭೇಟಿ ಕೊಡ್ತೀವಿ. ನಾನು ನೈಟ್ ರೌಂಡ್ ಇದ್ನಂದ್ರೆ ಕಂಪಲ್ಸರಿ ಹಾಸ್ಟೆಲ್ಗಳಿಗೆ ಭೇಟಿ ಕೊಡ್ತಿದ್ದೀನಿ. ಅದರಿಂದ ಎಷ್ಟು ಯಾಕಂದ್ರೆ ಸಿಬ್ಬಂದಿ ಕೊರತೆಗಳನ್ನು ಇದೆ, ಅದರಲ್ಲಿ ರಾತ್ರಿ ಎಲ್ಲೇ ಬಂದೋಬಸ್ತ್ ಈ ಗುಲ್ಬರ್ಗ ನಮ್ಗಿನ್ನ ಆಗಿಲ್ಲ. ಅದ್ರ ಮೇಲೆ ಇನ್ನು ಇದು ಚರ್ಚೆ ನಡೆದು ಇದ್ರಾಗ ಎಲ್ಲ ಸ್ಟೇಷನ್ ಮಾಡ್ಬೇಕು, ರೋಡಿ ಒಂದು ಸ್ಟೇಷನ್ ಮಾಡ್ಬೇಕಂತ ಈಗ ಪ್ರಪೋಸಲ್ ಬಂದಿದೆ. ಆ ಸ್ಟೇಷನ್ಗೆ ಪ್ರಪೋಸಲ್ ಕಳಿಸಿದ್ವಿ ಮತ್ತು ರೂರಲ್ಲು ಪ್ರಪೋಸಲ್ ಇದೆ. ಹೋತ್ನಾಳು ಪ್ರಪೋಸಲ್ ಆಲ್ರೆಡಿ ಮೊದಲು ಕಳಿಸಿದ್ದೀವಿ. ಯಾವ್ದು ಆಗ್ತದೆ, ರೂರಲ್ ಆಗ್ತದೋ ಇದಾಗ್ತದೋ ಅದು ಆಗ್ಬೋದು, ಸಿಂಧೂರಲ್ಲಿ ಆಗ್ತದೆ ಅದು. ಇಲ್ಲಾಂದ್ರೆ ನಮ್ದು ಏನು ಟೌನ್ ಸ್ಟೇಷನ್ ಅಲೋಕೇಶನ್ ಇದೆ ಅದು ಕೊಳ್ಳೇಬೇಕಾಗ್ತದೆ. ಅದು ಕೊಟ್ಟರೆ ನಮ್ಗೆ ಏನು ತೊಂದರೆ ಇಲ್ಲ. ಸಿಂಧನೂರು ಟೌನಿಗೆ ಏನು ಅಲೋಕೇಶನ್ ಇದೆ, ಮೊದಲಾಗಿದೆ ಸಿಂಧನೂರು ಟೌನ್ ಅದು, ಆ ಅಲೋಕೇಶನ್ ನಮ್ಗೆ ಆಯ್ತು ಅಂದ್ರೆ ನಮ್ಗೆ ಏನು ಸಮಸ್ಯೆ ಆಗೋದಿಲ್ಲ. ನಮ್ಮ ಹಂಪೈ ನಾಯಕ ಹೇಳಿದ್ರು, ಅದೇ ಯಾಕೆ ಸ್ಟೇಷನ್ಗೆ ಬಂದ್ರೆ ಕಂಪ್ಲೇಂಟ್ ತೊಗೊಳೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೇಂಟ್ ತೊಗೊತೀವಿ. ಯಾವುದು ಅದು ಅಟ್ರಾಸಿಟಿ ಕೇಸ್, ಅದು ನನ್ನ ಮೇಲೆ ಇದು ಅಟ್ರಾಸಿಟಿ ಕೇಸ್ ಜಾಸ್ತಿ ಆಗ್ಯಾವಂತ ನಮ್ಮ ನಕುಂದಿ ಬಸವರಾಜ್ ಅವರು ಹೇಳಿದಾರ. ಆಯಿತು, ಅದನ್ನು ಆದಷ್ಟು ಭಾಳ ಕಡಿಮೆ ಮಾಡ್ತೀವಿ. ನಿಜ ಇತ್ತಂದ್ರೆ ನಾವು ಎಫ್ I R ಮಾಡಲೇಬೇಕಾಗ್ತದೆ, ಅದಕ್ಕೆ ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಆ ಥರ ಇತ್ತಂದ್ರೆ ನೀನು ಹಂಡ್ರೆಡ್ ಪರ್ಸೆಂಟ್ ತೆಗಿತೀವಿ. ನೀನು ಯಾವುದು ಅಂಥದ್ದು ಏನಾರ ಆಗಿತ್ತಂದ್ರೆ ಮತ್ತು ನಮ್ಮ ಹನುಮಂತ ಕೋಟೆ ಹೋದ ಸರ್ ಹೇಳಿದ್ದಲ್ಲ, ಅದು ಅದು ನಿಂದು ಬಗೆಹರಿಸಿ ಅದು ಮಾಡಿದ್ದು ನೋಡಿ. ಬೋರ್ಡ್ ಹಾಕಿದ್ದೀರಿ ನೀವು ಅಂತ ಯಾರ್ದೋ ಒಂದು ಹಂಗೆ ಬೋರ್ಡ್ಗಳು ಹಾಕಿದ್ದೀರಿ ಅಂತ ಹೇಳಿದ್ರಿ, ಅದು ಬೋರ್ಡ್ ತೆಗ್ಸಿದ್ದೀನಿ ನಾನು ಹೋದ ಸರ್ ನೀನು ಹೇಳ್ದಾಗ.
ಸಭೆಯಲ್ಲಿ ನರಸಿಂಹನಾಯಕ ಕರಡಿಗುಡ್ಡ ಮಾತನಾಡಿ, ಪಟ್ಟಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯದವರಿಗೆ ಅಗತ್ಯವಿರುವ ಸಮುದಾಯ ಭವನಗಳನ್ನು ನಿರ್ಮಿಸುವುದಕ್ಕೆ ನಿವೇಶನ ನೀಡುವಂತೆ ಕೋರಿದರು.
ಇಲ್ವಾ ಶಿಕ್ಷೆ? ಕಾಯ್ದೆ ಕಾನೂನು ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಕೂಡ ಅಪರಾಧ ಅಂತೇಳಿ ನಾವೇನು ಪರಿಗಣನೆ ಮಾಡ್ತೀವಿ. ಕಾಯ್ದೆ ಕಾನೂನು ಬಿಟ್ಟು ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಶಿಕ್ಷೆ ಇಲ್ವಾ? ಇದೇ ಆದರೆ ಐತ್ರಿ ಅಂತ ನಂಗಿದ್ರೆ ಡಿಪಾರ್ಟ್ಮೆಂಟ್ನವರು S C S T S T P ಇರ್ಬೋದು, ಟಿ ಎಸ್ ಪಿ ಇರ್ಬೋದು, ಈ ಹಣ ನಮ್ಮ ವರ್ಷಕ್ಕೆ ಎಷ್ಟು ಬರ್ತದ, ಎಲ್ಲೆಲ್ಲಿ ಯುಟಿಲೈಸ್ ಆಗ್ಯದ, ಎಲ್ಲಿ ಯುಟಿಲೈಸ್ ಆಗಿಲ್ಲ, ಎದಕ್ಕಾಗಿಲ್ಲ, ಇದಕ್ಕೆ ಕಾರಣ ಯಾರು? ಇದಕ್ಕ ರಾಜಕಾರಣಿಗಳು ಒಂದ್ ಕಡೆ ಕಾರಣ ಆದ್ರೆ ಅಧಿಕಾರಿಗಳು ಇನ್ನೊಂದ್ ಕಡೆ ಕಾರಣ. ಇಲ್ಲಿ ರಾಜಕಾರಣಿಗಳು ಅದೇ ಐದು ವರ್ಷ ಮಾತ್ರ.
ಜನಶಕ್ತಿ ಕೇಂದ್ರದ ರಾಜ್ಯಾಧ್ಯಕ್ಷರಾದ ಪ್ರಭುರಾಜ್ ಕೋಡ್ಲಿ ಮಾತನಾಡಿ, ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯದವರ ಅಭಿವೃದ್ಧಿಗಾಗಿ ಮಂಜೂರಾಗಿರುವ ಎಸ್ಸಿ ಟಿಪಿಎಸ್ ಅನುದಾನವನ್ನು ರಸ್ತೆ ಸೇತುವೆ ನಿರ್ಮಾಣಕ್ಕೆ ಬಳಸಿಕೊಳ್ಳಲಾಗಿದ್ದು, ಈ ಅನುದಾನವನ್ನು ಸಮುದಾಯದವರು ಶೇಕಡ ನೂರರಷ್ಟು ಇರುವ ಪ್ರದೇಶದಲ್ಲಿ ಮಾತ್ರ ಬಳಸುವುದಕ್ಕೆ ಕ್ರಮ ಕೈಗೊಳ್ಳಬೇಕು. ಪ್ರತಿ ತಿಂಗಳು ಸಭೆ ನಡೆಸಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಇಲ್ಲಿ ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ನನ್ನ ಎಸ್ ಟಿ ಸಮುದಾಯಕ್ಕೆ ಏನೇನು ಸಮಸ್ಯೆಗಳಿದಾವ, ಏನೇನು ಕುಂದು ಕೊರತೆಗಳಿದಾವ ಅಂತಕ್ಕಂಥದನ್ನ ಅದು ವಿಶೇಷವಾಗಿ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯ.
ಬಟ್ ಅದ್ರ ಉದ್ದೇಶ ಈಡೇರಿದಾಗ ಮಾತ್ರ ನೀವು ಮಾಡಿರ್ತಕ್ಕಂಥ ಸಭೆಗಳಿಗೂ ನಾವೆತ್ತಿರ್ತಕ್ಕಂಥ ನಮ್ಮ ಕಷ್ಟಗಳಿಗೂ ಒಂದು ಪರಿಹಾರ ಸಿಕ್ಕಾಗ ಮಾತ್ರ ನೆಮ್ಮದಿ ಆಗುತ್ತೆ. ಆ ಎಸ್ ಎಸ್ ಟಿ ಕಾಯ್ದೆ ಮುಖಾಂತರ ನನ್ನ ಸಮುದಾಯಕ್ಕೆ ಭೂಮಿ ಕೊಡ್ತಕ್ಕಂಥ ಕೆಲಸ ಅದು. ಆ ಕಾಯ್ದೆ ಉದ್ದೇಶ, ಆ ಕಾನೂನು ಉದ್ದೇಶ ಅದು. ಅದು ಯೋಜನೆ ಅಲ್ಲ, ಅದು ಅದು ಕಾನೂನು. ಅದು ಈ S C P T S ಬರ್ತಕ್ಕಂಥ ಕಾನೂನನ್ನ ನಾವು ಅದನ್ನು ಬಳಕೆ ಮಾಡಿಕೊಂಡಿದ್ರೆ ನಾವಿಲ್ಲಿ ಪೊಲೀಸ್ ಇಲಾಖೆಗೆ ಕರಿತಕ್ಕಂಥ ಕುಂದುಕೊರತೆಯಲ್ಲಿ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊತಕ್ಕ ಅವಶ್ಯಕತೆ ಇರಲಿಲ್ಲ. ನನ್ನ ಎಸ್ ಟಿ ಸಮುದಾಯಗಳಿಗೆ ಭೂಮಿ ಬೇಕು, ನನ್ನ ಎಸ್ ಟಿ ಸಮುದಾಯಗಳಿಗೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಮಾಡಬೇಕು, ಭೂಮಿ ಬೇಕು. ಇವು ಐದು ಅಂಶಗಳು ನನ್ನ ಎಸ್ ಟಿ ಸಮುದಾಯಗಳಿಗೆ ಅತಿ ಅವಶ್ಯಕತೆ ಇರತಕ್ಕಂಥದ್ದು.
ಸಭೆಯಲ್ಲಿ ಪಿಎಸ್ಐ ಸಣ್ಣ ವೀರೇಶ್ ನಾಯಕ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ನಟರಾಜ್, ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಬಿ ದೇವರಮನಿ, ಪರಿಶಿಷ್ಟ ಪಂಗಡ ವರ್ಗದವರ ಕಲ್ಯಾಣ ಇಲಾಖೆಯ ಅಧಿಕಾರಿ ಅಮರೇಶ್ ಸೇರಿದಂತೆ ದಲಿತ ಮುಖಂಡರಾದ ರಾಜ ಸುಭಾಷ್ ಚಂದ್ರ ನಾಯಕ್, ಹನುಮಂತ ಸೀಕಲ್, ಶರಣ ಬಸವ, ಎಂಬಿ ನಾಯಕ್, ಗುರುರಾಜ್ ನಾಗಲಾಪುರ, ದತ್ತಾತ್ರೇಯ ವಕೀಲರು ಹನುಮಂತ ಕೋಟೆ, ಬಸವರಾಜ್ ಮುದುಕಪ್ಪ, ಕಾಶಿನಾಥ್ ಕುರ್ಡಿ, ಪುರಸಭೆ ಸದಸ್ಯರಾದ ಶರಣಬಸವ ಮೇಧ, ವೆಂಕಟೇಶ್ ನಾಯಕ್, ಮೌನೇಶ್ ನಾಯಕ್ ಸೇರಿದಂತೆ ಇನ್ನಿತರರು ಇದ್ದರು.